ಈ ಬಟ್ಟಲೆಲ್ಲ ಬಿಟ್ಕೊಂಡು ಏನ್ ಮಾಡೋದು ತಾಯಿ ಮಕ್ಕ? ಈ ಬಟ್ಟಲೆಲ್ಲ ಮುಚ್ಚಿಸ್ಬೇಕು ತಾನ.
ನಮ್ಮ ಮಾಡ್ಸೋಣ.
ನೋಡಿ, ನೀರೇ ಹೋಗಲ್ಲಮ್ಮ.
ನೀರ್ ಸ್ಟೋರ್ ಮಾಡ್ಕೊಂಡಿದ್ದೀರಾ ಇನ್ನು ಕುಡಿಯೋದು? ಬೋರ್ ನೀರು.
ಇಲ್ಲಮ್ಮ, ಕಾವೇರಿ ನೀರು ಅಲ್ಲಿ ತರಿಸ್ತೀನಿ ಕುಡಿಯಕ ಬಿಸಿನೀರು.
ಆಯ್ತು, ಈಗ ಯಾವ್ದನ್ನು ಕುಡಿಬೇಡಿ, ಅದು ಚೆಲ್ಬಿಡಿ.
ಇಲ್ಲಮ್ಮ.
ಟ್ಯಾಂಕರ್ ಬರುತ್ತೆ ಆಯ್ತಾ, ನಾಳೆನೆ ಇವತ್ತನೇ ಟ್ಯಾಂಕರ್ ಬರುತ್ತೆ.
ಸರಿ ಅಮ್ಮ.
ನೀವು ಮನೇಲೇನಾದ್ರೂ ನೀರ್ ಇಟ್ಕೊಂಡಿದ್ರೆ ಅದನ್ನ ಚೆಲ್ಬಿಡಿ, ಕುಡಿಬೇಡಿ.
ಎಲ್ಲ ಕುಡಿಯಲ್ಲ ಸರ್.
ಅದನ್ನ ಕುಡಿಬೇಡಿ, ಅಲ್ಲಿಂದ ತರಿಸ್ಕೊಂಡು ನೀವು ಕುಡಿಬೇಕು.
ಈಗಲೇ ಕೊಡ್ತಾರೆ ನೀರು, ನೀವು ಅದನ್ನ ಕುಡಿಬೇಡಿ.
ಕಾವೇರಿ ನೀರು ಸಪ್ಲೈ ಆಯ್ತಲ್ಲ ಏನಮ್ಮ?
ಇಲ್ಲ ಇಲ್ಲ ಅಲ್ಲ.
ಕಾವೇರಿ ನೀರು ಬತ್ತಲ್ವಾ?
ಬಟ್ಟೆಗಳು ಸರ್ ಎಲ್ಲ.
ಮೇಡಮ್, ಈಗ ನೋಡಿ ಸುಸ್ತೈತೆ ಅಂತ ಏನು?
ವಾರದಲ್ಲಿ ತಹಸೀಲ್ದಾರ್ ಅವರು, ಎಸ್ ಅವರು, ನೀವೆಲ್ಲ ಉಸ್ತುವಾರಿ ವಹಿಸ್ಬೇಕು.
ಆರೋಗ್ಯ ಅವರು
ನಿಮ್ಮ ಅವರು, AW ಎಲ್ಲಪ್ಪ ಜವಾಬ್ದಾರಿ.
ಏನ್ ಮಾತಾಡೋದು? ಹೀರೋ ಹೀರೋ ಮಾತಾಡ್ತೀನಿ ನಾನು.
ವಾರದಲ್ಲಿ ಪ್ರಾಬ್ಲಮ್ ಸಾಲ್ವ್
ಅವ್ರ ಹತ್ರ ನಾ ಮಾತಾಡ್ತೀನಿ. ಮೇಡಮ್, ನಮಸ್ಕಾರ.
ಇಲ್ಲ, ಎಲ್ಲರನ್ನೂ ನಾವು ಖುದ್ದಾಗಿ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನೊಂದು ಇಬ್ಬರು ಗೌರ್ಮೆಂಟ್ ಹಾಸ್ಪಿಟ್ಲ್, ಇಬ್ಬರು ಇನ್ನೊಂದು ಪ್ರೈವೇಟ್ ಹಾಸ್ಪಿಟ್ಲ್, ಒಬ್ಬರು ಸಿಮ್ಸ್ನಲ್ಲಿ ಇದ್ದಾರೆ. ಅವರು ಕೂಡ ಸ್ಟೇಬಲ್ ಇದ್ದಾರೆ ಅಂತ DHOಗೆ ಬೆಳಿಗ್ಗೆ ಮಾತಾಡಿದ್ದೀನಿ, ಹೇಳಿದ್ದಾರೆ. ಇಮಿಡಿಯೇಟ್ಲಿ ನಾವು ಏನಾಗಿದೆ ಅಂದರೆ ಅದು ಲ್ಯಾಬ್ ಟೆಸ್ಟ್ ಬಂದು ಕೂಡ ಅದು ಸ್ಯಾಂಪಲ್ ಎಲ್ಲ ತಗೊಂಡು ಸ್ಟಾಪ್ ಮಾಡಿದ್ದಾರೆ, ಸಪ್ಲೈ ಸ್ಟಾಪ್ ಮಾಡಿದ್ದಾರೆ. ಸ್ಟೋರ್ಡ್ ವಾಟರ್ ಕೂಡ ಕುಡಿಬೇಡಿ ಅಂತ ಹೇಳಿದ್ದು. ಕೆಲವರು ಪಾಪ ಗೊತ್ತಿಲ್ಲದೆ ಸ್ಟೋರ್ಡ್ ವಾಟರ್ ಕುಡಿದಿದ್ದಾರೆ. ಥ್ಯಾಂಕ್ಫುಲಿ ಏನೋ ಮೇಜರ್ ಏನೂ ಇಲ್ಲ. ಸೊ ಇಮಿಡಿಯೇಟ್ಲಿ ಚರಂಡಿ ಕ್ಲೀನ್ ಮಾಡುವಂಥದ್ದು, ಮತ್ತು ಓಪನ್ ಡೆಫಿಕೇಶನ್ ಪ್ರಾಬ್ಲಮ್ನ ರಿಸಾಲ್ವ್ ಮಾಡುವಂಥದ್ದು, ಮತ್ತು ಕಾವೇರಿ ನೀರಿಗೆ ಕನೆಕ್ಷನ್ಗೆ ಒಂದು KC ರಸ್ತೆದು ಒಂದು ಸ್ವಲ್ಪ ತೊಡಕು ಉಂಟಾಗಿದೆ, ಅದನ್ನು ಒಂದು ವಾರದಲ್ಲಿ ನಿವಾರಣೆ ಮಾಡಿಕೊಡ್ತೇವೆ. ಅಲ್ಲಿ ತನಕ ದಯವಿಟ್ಟು ಸಾರ್ವಜನಿಕರು ಇಲ್ಲಿ ಟ್ಯಾಂಕರ್ನಲ್ಲಿ ಬರುತ್ತೆ, ಮತ್ತು RO plant 2 kilometre ದೂರದಲ್ಲಿದೆ ಅಂತ ಹೇಳಿದ್ರು. ಅಲ್ಲಿಂದ ಇಲ್ಲಿ ತೊಗೊಂಡ್ಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಒನ್ ವೀಕ್ನಲ್ಲಿ ಒನ್ ವೀಕ್ ಪೂರ್ತಿ ಟ್ಯಾಂಕರಿಂದ ಕೊಡ್ತಾರೆ. ಅದನ್ನು ಮಾತ್ರ ಕುಡಿಬೇಕು. ಯಾವುದೇ ಸ್ಟೋರ್ಡ್ ವಾಟರ್ ಇದ್ದರೆ ಖಂಡಿತ ಅದನ್ನು ಬಳಸಬಾರ್ದು ಅಂತ ನಾನು ನಿಮ್ಮ ಹತ್ರ ಕ್ರಿಟಿಕಲ್ ಇಶ್ಯೂಸು ಯಾಕೆ CO ಗಮನಕ್ಕೆ ತಂದಿಲ್ಲ ನೀವು?
ಸೇಮ್ ರೀತಿಯಲ್ಲಿ ನೀವು ಅದು OM ನೀವು ಮಾಡಿದ್ರಿ, ಪೇಮೆಂಟ್ಗೆ ನೀವು ಪ್ರಪೋಸ್ ಕೂಡ ಮಾಡಿದ್ರಿ chamarajanagara ತಾಲೂಕಲ್ಲಿ. ಇದರಲ್ಲಿ ಕೂಡ ಸೇಮ್ OM ಇದೆ. You have to correct it.
problem ಬಂದ ಮೇಲೆ ಕತೆ ಹೇಳೋದಲ್ಲ, ಗೊತ್ತಾಯ್ತಾ? CEO ಅವ್ರೇನು ಅಪ್ರೂವ್ ಮಾಡಲ್ಲ ಅಂತ ಹೇಳಿದಾರ? ಬನ್ನಿ, ನಾವು ಈ ಸ್ಥಳಕ್ಕೆ ಬಂದಾಗ ಹೇಳ್ತೀವಿ.
ಅದು ಮಾತಾಡಿದ್ದೀನಿ.
ಮದನಹಳ್ಳಿ ಗ್ರಾಮದಲ್ಲಿ ಒಂದು ಕಲುಷಿತ ನೀರು ಕುಡಿದು ಕೆಲವರಿಗೆ ಸ್ವಲ್ಪ ಅಸ್ವಸ್ಥರಾಗಿದ್ದಾರೆ ಅಂತ ಮಾಹಿತಿ ಬಂತು. ಈಗ ವೆಡ್ನೆಸ್ಡೇ ಫಸ್ಟ್ ಕೇಸ್ ರಿಪೋರ್ಟ್ ಆಗಿದ್ದು, ಅದಾದ್ಮೇಲೆ ವೆಡ್ನೆಸ್ಡೇನೆ ವಾಟರ್ ಕ್ವಾಲಿಟಿ ಸ್ಯಾಂಪ್ಲಿಂಗ್ ಟೆಸ್ಟಿಂಗ್ ಮಾಡಿದ್ದಾರೆ. ಮೇನ್ಲಿ ಇಲ್ಲಿ ಸ್ವಲ್ಪ ಓಪನ್ ಡಿಫಿಕೇಶನ್ ಇರೋದ್ರಿಂದ 2 ಬೋರ್ವೆಲ್ಗಳಿದೆ. ಕುಡಿಯೋ ನೀರಿಗೆ ಮಳೆ ಬಂದಿರೋದ್ರಿಂದ ಅದು ಕಂಟಾಮಿನೇಟ್ ಸ್ವಲ್ಪ ಎಂಟರ್ ಆಗಿದೆ. ನಿರಂತರವಾಗಿ ಕಳೆದ 6 ತಿಂಗಳಿಂದನೂ ಮತ್ತೆ ಸ್ಪೆಸಿಫಿಕಲಿ ಕಳೆದ 3 ತಿಂಗಳಿಂದನೂ ಡೈರೆಕ್ಷನ್ಸ್ ಇದೆ ಪಂಚಾಯತಿ ಅವರಿಗೆ, EOಗಳಿಗೆ, ರೂರಲ್ ವಾಟರ್ ಸಪ್ಲೈ ಅವರಿಗೆ, ಮತ್ತೆ ಇಲ್ಲಿ ತಾಲೂಕು ಆಡಳಿತಕ್ಕೆ. ಸೊ ಇಮಿಡಿಯೇಟ್ಲಿ ಯಾವುದೂ ಒಂದು ಜೀವ ಭಯ ಇರುವಂಥದ್ದು ಏನೋ ಕೇಸಸ್ ಇಲ್ಲ. ಎಲ್ಲರನ್ನೂ ನಾವು ಖುದ್ದಾಗಿ ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ಡಿಸ್ಚಾರ್ಜ್ ಆಗಿದ್ದಾರೆ. ಇನ್ನೊಂದು ಇಬ್ಬರು ಗೌರ್ಮೆಂಟ್ ಹಾಸ್ಪಿಟ್ಲು, ಇಬ್ಬರು ಇನ್ನೊಂದು ಪ್ರೈವೇಟ್ ಹಾಸ್ಪಿಟ್ಲು, ಒಬ್ಬರು ಸಿಮ್ಸ್ನಲ್ಲಿ ಇದ್ದಾರೆ. ಅವರು ಕೂಡ ಸ್ಟೇಬಲ್ ಇದ್ದಾರೆ ಅಂತ DHOಗೆ ಬೆಳಿಗ್ಗೆ ಮಾತಾಡಿದ್ದೀನಿ, ಹೇಳಿದ್ದಾರೆ. ಇಮಿಡಿಯೇಟ್ಲಿ ನಾವು ಏನಾಗಿದೆ ಅಂದರೆ ಅದು.